ಹದಿನೆಂಟನೇ ತಾರೀಕು ಕಾರ್ಯಕ್ರಮ ಇದೆ, ಹದಿನೇಳನೇ ತಾರೀಕು ನಿರ್ಬಂಧಕಾಜ್ಞೆಯನ್ನು ತರ್ತಾರೆ. ಹದಿನೇಳರಿಂದ ಇವತ್ತಿನವರೆಗೂ ನಾನಾ ಸರ್ಕಾರಗಳು ಬಂದರೂ ಕೂಡ ನಮ್ಮ ಬೇಡಿಕೆ ಹಾಗೆ ಉಳ್ಕೊಂಡಿದೆ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಬಗ್ಗೆ ನಾನು ಮತ್ತೆ ವಿವರವಾಗಿ ಹೇಳೋ ಅಗತ್ಯ ಇಲ್ಲ, ಎಲ್ರಿಗೂ ಅವ್ರ ಬಗ್ಗೆ ಗೊತ್ತಿದೆ. ಅವರ ಜೀವಿತಾವಧಿಯ ಸಾಧನೆಗಳ ಬಗ್ಗೆ ಕೂಡ ಎಲ್ರಿಗೂ ಗೊತ್ತಿದೆ. ದುರ್ದೈವಶಾತ್ ಎರಡು ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತನೇ ತಾರೀಕು ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ತದನಂತರ ಅವರ ಅಂತಿಮ ಸಂಸ್ಕಾರವನ್ನು ಸರ್ಕಾರಿ ವತಿಯಿಂದನೇ, ಸರ್ಕಾರದ ವತಿಯಿಂದನೇ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡಲ್ಪಡ್ತು ಎರಡು ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ. ತದನಂತರ ಅಭಿಮಾನಿಗಳು ಸಾಕಷ್ಟು ಮನವಿ ಪತ್ರಗಳನ್ನು ಸರ್ಕಾರಕ್ಕೆ ಕೊಡೋದಿರ್ಬೋದು, ಹೋರಾಟ ಮಾಡೋದಿರ್ಬೋದು, ಅಥವಾ ಬೇಡಿಕೆಗಳನ್ನು ಇಡೋದಿರ್ಬೋದು, ಇದನ್ನು ಮಾಡ್ತಾ ಬಂದ್ವಿ. ಸರ್ಕಾರಕ್ಕೆ ನಮ್ಮ ಬೇಡಿಕೆ ಏನಿತ್ತು ಅಂತಂದರೆ, ಅಥವಾ ಈಗ ಏನು ನಮ್ಮ ಬೇಡಿಕೆ ಅಂತಂದರೆ, ಯಾವ ಜಾಗದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಂತಿಮ ಸಂಸ್ಕಾರ ಆಗಿದೆ ಆ ಜಾಗವನ್ನು ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಅಂತ ಕೂಡ ಎರಡು ಸಾವಿರದ ಹನ್ನೆರಡರಲ್ಲಿ ಮಾಡಿದ್ರು. ಎರಡು ಸಾವಿರದ ಹನ್ನೆರಡರಲ್ಲಿ ಆ ಪ್ರತಿಷ್ಠಾನನೂ ಆರಂಭ ಆಯಿತು. ಆ ವಿಷ್ಣುವರ್ಧನ್ ಪ್ರತಿಷ್ಠಾನದಿಂದನೂ ಕೂಡ ಅದಕ್ಕಾದರೂ ವಹಿಸ್ಕೊಡಿ, ಇಲ್ಲ ಅಭಿಮಾನಿಗಳಿಗಾದರೂ ವಹಿಸ್ಕೊಡಿ. ಆ ಹತ್ತು ಗುಂಟೆ ಜಾಗ ಏನಿದೆ ಅದು ನಮಗೆ ಪುಣ್ಯಭೂಮಿ ಇದ್ದಾಗೆ. ಯಾಕೆ ನಾವು ನಮ್ಮ ಆರಾಧ್ಯ ದೈವ ಅಥವಾ ಏನು ಮೇರು ನಟನನ್ನು ನಾವು ಏನು ಒಂದು ಇದಾಗಿ ಕಾಣ್ತೀವಿ, ಆ ಒಂದು ಕಾರಣಕ್ಕಾಗಿ, ಒಂದು ಅಭಿಮಾನಕ್ಕಾಗಿ ನಮಗೆ ಆ ಜಾಗವನ್ನು ವಹಿಸ್ಕೊಡಿ, ಅಥವಾ ನೀವೇ ಸರ್ಕಾರದ ವತಿಯಿಂದ ಅದನ್ನು ನಿರ್ವಹಣೆ ಮಾಡಿ, ಎಲ್ಲವನ್ನು ನಾವು ಅಲ್ಲಿ ಒಂದು ಸ್ಮಾರಕ ನಿರ್ಮಾಣ ಆಗಬೇಕು ಅನ್ನೋದನ್ನು ನಮ್ಮ ಬೇಡಿಕೆ ಮೊದಲಿಂದನೂ ಇದೆ. ಇದರ ಅಂಗವಾಗಿ ಕಳೆದ ತುಂಬ ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಇದರ ಒಂದು ಫಲವಾಗಿ ಮತ್ತು ಸರ್ಕಾರದ ಬೇರೆ ಬೇರೆ ಕಾರಣಗಳಿಂದಾಗಿ ಎರಡು ಸಾವಿರದ ಹದಿನಾರರಲ್ಲಿ ಸರ್ಕಾರ ಸ್ಮಾರಕವನ್ನು ಮೈಸೂರಿನಲ್ಲಿ ಮಾಡಬೇಕು, ಮೈಸೂರು ಹತ್ರ ಹುಣಸೂರು ತಾಲೂಕಿನ ಹಾಲಾಳು ಅನ್ನೋ ಗ್ರಾಮದಲ್ಲಿ ಮಾಡಬೇಕು ಅಂತ ನಿರ್ಧಾರವನ್ನು ತಗೊಳುತ್ತೆ. ಸೊ ಆ ನಿರ್ಧಾರಕ್ಕೂ ಕೂಡ ನಾವು ಪ್ರತಿಭಟನೆ ಮಾಡಿ ಉಪವಾಸ ಸತ್ಯಾಗ್ರಹ ಇದೆಲ್ಲವನ್ನು ಇದು ಸ್ಮಾರಕ ಸ್ಥಳಾಂತರ ಬೇಡ, ಇಲ್ಲೇ ಮಾಡಬೇಕು ಅಂಥೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ವಿ. ತದನಂತರ ಸರ್ಕಾರ ಅಲ್ಲೇ ನಿರ್ಮಾಣ ಮಾಡಬೇಕು ಅಂಥೇಳಿ ಅಲ್ಲಿ ಎಷ್ಟು ಮಟ್ಟಿಗೆ ವಿಪರ್ಯಾಸ ಅಂತಂದರೆ, ಆ ಒಂದು ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಏನು ಸ್ಮಾರಕವನ್ನು ಅಲ್ಲಿಗೆ ಹಾಲಾಳು ಗ್ರಾಮಕ್ಕೆ ಸ್ಥಳಾಂತರ ಮಾಡಬೇಕು ಅಂತ ನಿರ್ಧಾರ ತಗೊಂಡು, ಆ ಸಂದರ್ಭದಲ್ಲಿ ಸರ್ಕಾರ ಅಲ್ಲಿ ಯಾವ ಜಾಗದಲ್ಲಿ ಸ್ಮಾರಕ ನಿರ್ಮಾಣ ಆಗಬೇಕಿತ್ತೋ ಆ ಭೂಮಿಯನ್ನು ವಶಪಡಿಸಿಕೊಂಡು ಇರಲಿಲ್ಲ, ಅಕ್ವೈರ್ ಮಾಡ್ಕೊಂಡಿರಲಿಲ್ಲ. ತದನಂತರ ಅಕ್ವಿಸಿಷನ್ ನೋಟಿಸ್ ಹೊರಡಿಸಲಾಯಿತು, ಅದನ್ನು ಚಾಲೆಂಜ್ ಮಾಡಿದ್ರು ಅಲ್ಲಿಯ ಭೂ ಮಾಲೀಕರು. ಅದು ಕೋರ್ಟಲ್ಲಿ ಸಾಕಷ್ಟು ವರ್ಷಗಳು ನಡೀತು. ಇದೆಲ್ಲದರ ಫಲವಾಗಿ ಅದು ಕೂಡ ತಡವಾಗ್ತಾ ಬಂತು. ಇದರ ನಡುವೆ ನಮ್ಮ ಬೇಡಿಕೆಯಂತೆ ನಾವು ಹೋರಾಟ ಮಾಡ್ತಾ ಇರೋದು ಬರೋದು, ಜೊತೆಗೆ ಮನವಿ ಪತ್ರ ಕೊಡ್ತಾ ಇದ್ದಿದ್ದು, ತಹಸೀಲ್ದಾರಿಂದ ಹಿಡಿದು ಸರ್ಕಾರದ ಮುಖ್ಯ ಕಾರ್ಯದರ್ಶಿವರೆಗೂ, ಈವನ್ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ರಿಗೂ ಕೂಡ ನಾವು ಮನವಿ ಪತ್ರಗಳನ್ನು ಕೊಡ್ತಾ ಬರ್ತಾ ಇದ್ವಿ. ಇದರ ಹಂತವಾಗಿ ಇದರ ಇದಾಗಿ ಮುಂದಿನ ಹೋರಾಟದ ಇದಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಲ್ಲಿ ಸ್ಮಾರಕ ನಿರ್ಮಾಣ ಆಯಿತು. ಎರಡ್ ಸಾವಿರದ ಇಪ್ಪತ್ತೆರಡು ಜನವರಿಯಲ್ಲಿ ಅದರ ಉದ್ಘಾಟನೆ ಆಯಿತು. ಸೊ
ಜನವರಿ ಇಪ್ಪತ್ತೊಂಬತ್ತು.
ಜನವರಿ ಇಪ್ಪತ್ತೊಂಬತ್ತು. ಸೊ ಅದರ ನಂತರವೂ ಕೂಡ ನಾವು ಹೋರಾಟ ಮಾಡ್ತಾ ಬಂದ್ವಿ, ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ವಿ. ಅದರ ಮುಂದಿನ ಒಂದು ಹಂತವಾಗಿ ನಾವು ಹೈಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ದಾಖಲು ಮಾಡಿದ್ವಿ ನಮ್ಮ ಟ್ರಸ್ಟ್ ವತಿಯಿಂದ. ಅಲ್ಲೂ ನಮ್ಮ ಬೇಡಿಕೆ ಇಷ್ಟೇ ಇತ್ತು, ನಾವೇನು ಈಗಾಗಲೇ ರೆಪ್ರೆಸೆಂಟೇಷನ್ಸ್ ಕೊಟ್ಟಿದ್ದೀವಿ, ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ ಸರ್ಕಾರಕ್ಕೆ, ಅದನ್ನು ಗಮನಿಸಿ ಅದನ್ನು ಪರಿಶೀಲಿಸಿ ಅದರ ಬಗ್ಗೆ ಒಂದು ಸೂಕ್ತವಾದ ಆದೇಶ ಮಾಡಬೇಕು ಅಂತ. ಇದಕ್ಕೂ ಮುಂಚೆ ಎರಡ್ ಸಾವಿರದ ಹದಿನೇಳರಲ್ಲೇ ನಮ್ಮ ಬೇಡಿಕೆಯಂತೆ ಅಲ್ಲಿ ಒಂದು ಸರ್ವೆ ಕಾರ್ಯವನ್ನು ಮಾಡಿ ಆ ಸರ್ವೆ ಆಧಾರದ ಮೇಲೆ ಎರಡ್ ಸಾವಿರದ ಹದಿನೇಳರಲ್ಲೇ ಸನ್ಮಾನ್ಯ ಡಿ ಸಿವರೆಗೂ ಕೂಡ ಅದು ಸರ್ವೆ ರಿಪೋರ್ಟ್ಗಳು ಹೋಗಿ ಆ ಸರ್ವೆ ರಿಪೋರ್ಟ್ ಆಧಾರದ ಮೇಲೆ ಹತ್ತು ಗುಂಟೆ ಜಾಗವನ್ನ ಯಾವ ಒಂದು ಸುತ್ತಳತೆಯಲ್ಲಿ ಬಿಡಬೇಕು, ಅದರ ಚೆಕ್ಕುಬಂದಿ ಏನು ಪ್ರತಿಯೊಂದು ಕೂಡ ನಿಗದಿಪಡಿಸಿ ಸರ್ಕಾರದ ಮಟ್ಟಕ್ಕೆ ಎರಡ್ ಸಾವಿರದ ಹದಿನೇಳರಲ್ಲೇ ಕೊಡಲಾಯಿತು. ಆದರೆ ಎರಡ್ ಸಾವಿರದ ಹದಿನೇಳರಿಂದ ಇವತ್ತಿನವರೆಗೂ ನಾನಾ ಸರ್ಕಾರಗಳು ಬಂದರೂ ಕೂಡ ನಮ್ಮ ಬೇಡಿಕೆ ಹಾಗೆ ಉಳ್ಕೊಂಡಿದೆ. ಸರ್ಕಾರದ ನಿರ್ಧಾರ ಇನ್ನೂ ಅದರ ಬಗ್ಗೆ ಆಗಿಲ್ಲ. ಆ ಕಾರಣದಿಂದನೇ ನಾವು ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ದಾಖಲಿಸಿದ್ವಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ. ಆ ಹಂತದಲ್ಲಿ ಹೈಕೋರ್ಟು ಇದು ಒಬ್ಬ ವ್ಯಕ್ತಿಯ ಒಂದು ಸ್ಮಾರಕದ ಬಗ್ಗೆ ನೀವು ಕೇಳ್ತಾ ಇದ್ದೀರಿ, ಸೊ ಇದು ಸಾರ್ವಜನಿಕ ಹಿತಾಸಕ್ತಿ ಆಗೋದಿಲ್ಲ ಅಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ನಮ್ಮ ಅರ್ಜಿಯನ್ನ ಇದು ವಿಲೆ ಮಾಡಿದೆ. ತದನಂತರ ನಾವು ಮುಂದೆ ಮತ್ತೆ ಹೈಕೋರ್ಟ್ಗೆ ಹೋಗಬೇಕು ಅಂತ ಯೋಚನೆ ಮಾಡೋ ಮಾಡ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ಅಭಿಮಾನ್ ಏನು ಸ್ಟುಡಿಯೋ ಇದೆ, ಅಭಿಮಾನ್ ಸ್ಟುಡಿಯೋದ ಈಗಿನ ಮಾಲೀಕರಾದಂಥ ಕಾರ್ತಿಕ್ ಅವರು, ಇವರು ಸ ನಮ್ಮ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಒಂದು ಸಿವಿಲ್ ದಾವೆಯನ್ನು ಹೂಡಿ ನಮ್ಮ ಟ್ರಸ್ಟ್ ಮತ್ತು ಟ್ರಸ್ಟ್ನ ಪದಾಧಿಕಾರಿಗಳ ಮೇಲೆ ಒಂದು ಏನು ತಾತ್ಕಾಲಿಕ ನಿರ್ಬಂಧಕಾಜ್ಞೆ, ಟೆಂಪ್ರರಿ ಇಂಜಂಕ್ಷನ್ ಆರ್ಡರ್, ಇದನ್ನ ಹದಿನೇಳನೇ ತಾರೀಕು ತಗೊಂಡು ಬರ್ತಾರೆ, ಹದಿನೇಳು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ದಿನಾಂಕವನ್ನು ನಾವು ಅತ್ಯಂತ ಗಮನಿಸಬೇಕಾದ ಅಂಶ. ಯಾಕೆ ಅಂತಂದ್ರೆ ಕಳೆದ ಇಷ್ಟು ವರ್ಷಗಳಿಂದ ನಾವು ಪ್ರತಿ ವರ್ಷವೂ ವರ್ಷದಲ್ಲಿ ಎರಡು ಬಾರಿ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಸನ್ಮಾನ್ಯ ವಿಷ್ಣುವರ್ಧನ್ ಅವರ ಜನ್ಮದಿನೋತ್ಸವ, ಹಾಗೆ ಡಿಸೆಂಬರ್ ಮೂವತ್ತು ಅವರ ಪುಣ್ಯತಿಥಿ, ಈ ಎರಡೂ ಕಾರ್ಯಕ್ರಮಗಳನ್ನ ಸರ್ಕಾರದ ಅನುಮತಿಯೊಂದಿಗೆ ನಾವು ನಡೆಸ್ತಾ ಬರ್ತಾ ಇದ್ವಿ ಪ್ರತಿ ವರ್ಷವೂ. ಈ ರೀತಿ ಇದ್ದಾಗ ಹದಿನೆಂಟನೇ ತಾರೀಕು ಕಾರ್ಯಕ್ರಮ ಇದೆ, ಹದಿನೇಳನೇ ತಾರೀಕು ನಿರ್ಬಂಧಕಾಜ್ಞೆಯನ್ನು ತರ್ತಾರೆ. ಅದು ನಮಗೆ ಆಜ್ಞೆ ನಮಗೆ ಹದಿನೆಂಟನೇ ತಾರೀಕು ನಮಗೇನು ತಲುಪಿಲ್ಲ. ಆ ಕಾರಣದಿಂದ ನಾವು ಹದಿನೆಂಟನೇ ತಾರೀಕು ನಿಗದಿಯಂತೆ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ವಿ. ತದನಂತರ ನಾವು ಕೋರ್ಟ್ಗೆ ಇಷ್ಟು ವರ್ಷಗಳು ಏನು ನಾವು ಹೋರಾಟ ಮಾಡ್ಕೊಂಡ್ಬಂದ್ವಿ ಅದೆಲ್ಲವನ್ನೂ ದಾಖಲಾತಿಗಳನ್ನು ವಿಸ್ತೃತವಾಗಿ ಕೋರ್ಟ್ಗೆ ಸಲ್ಲಿಸಿ ವಿಷಯ ವಿಸ್ತೃತವಾಗಿ ವಾದವನ್ನು ಮಂಡಿಸಿ ಎಲ್ಲ ಆದ ನಂತರ ಕಳೆದ ಹತ್ತೊಂಬತ್ತನೇ ತಾರೀಕು ಈ ವರ್ಷದ ಏನು ಪುಣ್ಯತಿಥಿ ಕಾರ್ಯಕ್ರಮ ಇದೆ, ಇದೇ ತಿಂಗಳ ಮೂವತ್ತನೇ ತಾರೀಕು ಸೋಮವಾರದ ದಿವಸ, ಆ ಕಾರಣವನ್ನು ಮುಂದಿಟ್ಟುಕೊಂಡು ಅದಕ್ಕೆ ನಾವು ಪಡೆದಂಥ ಅನುಮತಿಯನ್ನು ನಾವು ಕೋರ್ಟ್ ಗಮನಕ್ಕೆ ತಂದ ನಂತರ ಕೋರ್ಟು ಅವ್ರಿಗೇನು ಅವರ ಪರವಾಗಿ ತಾತ್ಕಾಲಿಕ ಪ್ರತಿಬಂಧಕಾಜ್ಞೆ ಏನು ವಿಧಿಸಿತ್ತು, ಕೊಟ್ಟಿತ್ತು ಆದೇಶವನ್ನು, ಅದನ್ನು ರದ್ದುಗೊಳಿಸಿ ಕಾರ್ಯಕ್ರಮ ಮಾಡೋದ್ರಿಂದ ಸಾರ್ವಜನಿಕರಿಗಾಗಲಿ, ಅಭಿಮಾನ್ ಸ್ಟುಡಿಯೋದವ್ರಿಗಾಗಲಿ ಅಥವಾ ಇನ್ಯಾರಿಗೇ ಆಗಲಿ ಕೂಡ ಯಾರಿಗೂ ತೊಂದರೆ ಆಗೋದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಅಭಿಪ್ರಾಯಪಟ್ಟು ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಕೊಡೋದಲ್ಲದೆ ಅವ್ರಿಗೆ ಪರವಾಗಿ ಇದ್ದಂಥ ಟೆಂಪ್ರರಿ ಇಂಜಂಕ್ಷನ್ ಆರ್ಡರ್ ಕೂಡ ಇಂಜಂಕ್ಷನ್ ಆರ್ಡರ್ನು ರದ್ದು ಮಾಡಿದೆ. ಸೊ ಇದು ಕೋರ್ಟಿನ ಕಲಾಪ. ಇನ್ನು ಕೇಸ್ ಅದೇ ರೀತಿ ಮುಂದುವರಿಯುತ್ತೆ, ಕೇಸ್ ಏನು ಮುಗ್ದಿಲ್ಲ, ಇದು ಒಂದು ಮಧ್ಯಂತರ ಆದೇಶ ಒಂದು ಆಗಿದೆ. ಇದರ ಬಗ್ಗೆ ಈಗ ಮಾಧ್ಯಮದ ಮುಖಾಂತರ ನಾನು ತಿಳಿಸೋದೇನಂತಂದ್ರೆ, ಕೋರ್ಟಿನ ಕಾರ್ಯಕಲಾಪ ಮುಂದುವರಿದ್ರೂ ಸಹ ನಾಳೆ ದಿನ ಏನು ಕಾರ್ಯಕ್ರಮ ಇದೆ ಮೂವತ್ತನೇ ತಾರೀಕು, ಅದು ನಿಗದಿಯಂತೆ ನಡೆಯಲಿದೆ. ಅಭಿಮಾನಿಗಳಾಗಲಿ ಸಾರ್ವಜನಿಕರಾಗಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಾವುದೇ ಆತಂಕವಿಲ್ಲದೆ, ಕೋರ್ಟ್ ಪರ್ಮಿಷನ್ ಇಲ್ಲಪ್ಪ ಅಥವಾ ಇನ್ನೇನೋ ಅಹಿತಕರ ಘಟನೆ ಆಗ್ಬೋದು, ಇದು ಯಾವುದೂ ಭಯಪಡದೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ತೇನೆ.